ಹಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. Welcome back my YouTube channel.
ಇದು ನೋಡು, ಕೇಳಿದರೆ ಕನ್ನಡ ಪದ ರೋಮಾಂಚನ, ಎದ್ದೇಳಿದರೆ ಕನ್ನಡ ಪರ ಪ್ರಾಣಾರ್ಪಣ.
ಅದೇ ಗೈಸ್, ಎಲ್ಲರೂ ನೋಡಿರ್ತಾರ ನಮ್ಮ ಕಾರ್ನ, ಅಂದರೆ ನನ್ನ ಕಾರಲ್ಲ, ನಮ್ಮ ಅಪ್ಪಾಜಿ ಕಾರು ನೋಡಿರ್ತಾರ. Alto LXI Maruti Suzuki ನೋಡಿರ್ತಾರ. ಆ ಕಾರು ಮನೆ ಹತ್ರ ನಿಲ್ಲಿಸಿದ್ವಿ. ಇವಾಗ ಆ ಕಡೆ ರೋಡಲ್ಲಿ ಎಲ್ಲ ಬಿಸಿಲಲ್ಲ, ಈಗ ಹಂಗಾಗಿ ಬಿಸಿಲಿಗೆಲ್ಲ ಹಾಳಾಗೋಗುತ್ತೆ ಅಂತಂದು ಆ ಕಡೆ ಬೇರೆ ಕಡೆ ನಿಲ್ಲಿಸ್ತಾ ಇದೀವಿ. ಅದಕ್ಕೆ ಕಾರ್ ತಗೊಂಡು ಬರ್ತೀನಿ. ಕಾರ್ ತಗೊಂಡು ಬರೋದು ಅಷ್ಟೇ ಅಲ್ಲ, ನಾ ದಿನ ಸಾಯಂಕಾಲನೂ ನಾನು ಹಿಂಗೆ ಮಾಡೋದು. ಇವ್ರು ಕಾರ್ ತಗೊಂಬ ಅಂತಂತಾರೆ, ನಾನು ಕಾರ್ ತಗೊಂಡು ಸುಮ್ಮನೆ ಸುತ್ತಾಡ್ಕೊಂಡು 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 ಒಂದು ಎರಡು ಮೂರು ರೌಂಡು ಹೋಗಿ ಆಮೇಲೆ ಬಂದು ಮನೆ ಹತ್ರ ನಿಲ್ಲಿಸ್ತೀನಿ. ಅದಕ್ಕೆ ಹಂಗೆ ನಿಮಗೂ ಹಂಗೆ ಕರ್ಕೊಂಡು ಹೋಗೋಣ ಅಂತಂದು ಅನ್ನಿಸ್ತು. ಹಂಗಾಗಿ ವ್ಲಾಗ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನಾನು ಕಾರಲ್ಲಿ ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಎಲ್ಲ ನಿಮಗೂ ತೋರಿಸ್ತೀನಿ. ಸ್ಕಿಪ್ ಮಾಡ್ದೆ ನೋಡ್ರಿ, ಫುಲ್ಲು ಮಜಾ ಬರುತ್ತೆ ವಿಡಿಯೋ. ಫುಲ್ಲು ಸ್ಕಿಪ್ ಮಾಡಿದೆ ನೋಡ್ರಿ. ಈಗ ಬನ್ನಿ, ವಿಡಿಯೋ ಶುರು ಮಾಡೋಣ. ಗೈಸ್, ಇಲ್ಲೇನು ಜಾಗ ನೋಡ್ತಾ ಇದ್ರಲ್ಲ, ಇದನ್ನು ಈ ಜಾಗದಲ್ಲಿ ಕಾರ್ ನಿಲ್ಸೋದು ನಾವು. ಈಗ ಬನ್ನಿ, ಫಸ್ಟು ಇವಾಗ ಸಂಜೆ ಆಗಿದೆಲ್ಲ, ಅದಕ್ಕೆ ಇಲ್ಲಿ ನೆರಳು ಬರ್ತಿದೆ. ಈಗ ಹೋಗಿ ಕಾರ್ ತಗೊಂಡು ಬರೋಣ. ಗೈಸ್, ಇವಾಗ ಕಾರ್ ತಗೊಂಡು ಬರೋಕೆ ಹೋಗ್ತಿದ್ದೀನಿ, ಬರ್ರಿ ಹೋಗೋಣ.
You hear me calling out your name. Let me run to you and escape this place. Stop time, rewind, bring me back to you. I would give.
Guys, ಇಲ್ಲಿದೆ ನೋಡ್ರಿ, ಇದೇ ಕಾರು. ನೀವು ನೋಡಿರ್ತೀರ ಆಲ್ರೆಡಿ. ಯಾಕಂತಂದರೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಮರ ನೆರಳಿದೆಲ್ಲ, ಹಂಗಾಗಿ ನಾನು ಇಲ್ಲೇ ನಿಲ್ಸೋದು. ಬನ್ನಿ, ಕಾರ್ ಓಪನ್ ಮಾಡಿ ಕುತ್ಕೊಳ್ಳೋಣ. ಓಪನ್ ಆಯಿತು. ಗೈಸ್, ಡೋರ್ ಹಾಕೊಂಡೆ ಇವಾಗ. ಗೈಸ್, ಫಸ್ಟು ಗ್ಲಾಸ್ ಇಳ್ಸಂತಡ್ರಿ, ಮಿರರ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈ ಕಡೆ ಒಂದು ಮಿರರ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಗೈಸ್, ಒಳಗಡೆ ಈ ಥರ ಇದೆ ನೋಡ್ರಿ. ಆಲ್ರೆಡಿ ನಾವು ಒಂದು 8-10 ವರ್ಷ ತಗೊಂಡು ಕಾರೀಗ.
ನಿಮಗೇನಾದರೂ car ಓಡ್ಸೋಕ್ಕೆ ಬರಲ್ಲ ಅಂತಂದರೆ ನಿಮಗೆ ಬೇಕಾದ್ರೆ ನಿಮಗೆ ಕಮೆಂಟ್ ಮಾಡಿ ಹೇಳ್ರಿ. ಬೇಕಾದ್ರೆ ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ಹೇಳ್ಕೊಡ್ತೀನಿ ಕಾರು ಹೆಂಗೆ ಓಡ್ಸೋದಂತಂದು. ಅಂದರೆ ನಾನು ಕಾರು ಯಾರಿಂದನೂ ಕಲ್ತಿಲ್ಲ, ನಾನು ಒಂದ್ಸರಿ ಹಿಂಗೆ ಯೂಟ್ಯೂಬಲ್ಲಿ ನೋಡಿ ಕಲ್ತಿರೋದು ಕಾರ್ ನಾನು. ಇವಾಗ ಬನ್ನಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ಗೈಸ್, ಫಸ್ಟು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಹ್ಯಾಂಡ್ ಬ್ರೇಕ್ ತೆಗೆದು ಗೇರ್ ನ್ಯೂಟ್ಲ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ ಇವಾಗ. ಗೈಸ್, ಸ್ಟಾರ್ಟ್ ಆಯಿತು ಇವಾಗ ಗಾಡಿ. ಗೈಸ್, ಸ್ಟಾರ್ಟ್ ಆಯ್ತು ಗಾಡಿ, ಇವಾಗ ಹೋಗೋಣ ಬನ್ನಿ. ಇಲ್ಲ ಅಲ್ಲಿ ನಮ್ಮ ಮನೆ ಹತ್ರ ನೆರಳು ಬಂದರೆ ಇವಾಗ ಇಲ್ಲಿ ಬಿಸಿಲು ಬರ್ತೈತಿ ನೋಡಿ. ಗೈಸ್, ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ಹೋಗೋಣ ಬನ್ನಿ. ಮತ್ತು ಮನೆಗೆ ಕಾಯ್ತಿರ್ತಾರೆ, ಮತ್ತು ಸುಮ್ಮನೆ ಸಮಸ್ಯೆ ಆಗ್ಬಾರ್ದಲ್ಲ, ಅದಕ್ಕೆ ಬರ್ರಿ. ಫಸ್ಟು ರಿವರ್ಸ್ ತಕ್ಕೊಳ್ಳೋಣ ಗಾಡಿನ. ಗೈಸ್, ಇವಾಗ ರಿವರ್ಸ್ ತಕ್ಕಂತ ಇದ್ದೀನಿ ಗಾಡಿನ. ಬನ್ನಿ. ಫೋನ್ ಬಿದ್ದರೆ ಕಷ್ಟ, ಆಮೇಕೆ ಮೆಲ್ಲಗೆ ತಕೊಂಬೇಕು. ಫೋನಿಗೆ ಬೇರೆ ಬ್ಯಾಕ್ ಕವರ್ ಹಾಕಿಲ್ಲ ನಾನು. ಗೈಸ್ ನೋಡ್ರಿ, ನಾನು ಒಂದೇ ಕೈಯಲ್ಲಿ ತಿರುಗಿಸ್ತೀನಿ ಸ್ಟೇರಿಂಗು.
ಖತಮ್.
ಗೈಸ್, ಓಡಿಸ್ತಾ ಇದ್ದೀನಿ ಇವಾಗ ಕಾರ್ನ, ನೋಡ್ತಿರ್ಬೋದು ನೋಡ್ರಿ. ಸ್ಪೀಡ್ ಇಷ್ಟೇ, 40 ಅಷ್ಟೇ ಹೋಗ್ತಿರೋದು. ಗೈಸ್, ನಾನು ಇದೇ ಫಸ್ಟ್ ಟೈಮ್ ಅಲ್ಲ ಗಾಡಿ ಓಡಿಸ್ತಿರೋದು. ನಾನು ಒಂದು 5-6 ಸಲ ಓಡಿಸ್ಬಿಟ್ಟಿದ್ದೀನಿ ಗಾಡಿನ, ಹಂಗಾಗಿ ರೂಢಿಯಾಗಿರೋದಷ್ಟೇ. ನಾನು ಒಂದೇ ಕೈಯಲ್ಲಿ ಓಡ್ಸೋಕೆ ಬರ್ತಿರ್ಲಿಲ್ಲ, ಮತ್ತು ಹಿಂಗೆ ವೀಡಿಯೋ ಮಾಡೋಕ್ಕೂ ಹಿಂಗೆ ಕಷ್ಟ ಆಗೋದು. ಹಂಗಾಗಿ ಪ್ರಾಕ್ಟೀಸ್ ಮಾಡಿದ ಮೇಲೆ ನೋಡೋಣ ಅಂತಂದು ಗಾಡಿ ಓಡಿಸ್ತಾ ಇದ್ದೀನಿ. ಇವಾಗ ವೀಡಿಯೋ ಮಾಡ್ಕೊಂಡು ಓಡಿಸ್ತಿದ್ದೀನಿ. ಇಲ್ಲಿ ನೋಡ್ರಿ, ಸಿಗ್ನಲ್ ಬಂತು.
ಇಷ್ಟೇ ನೋಡ್ರಿ, ಸಿಗ್ನಲ್ ಬಂದ್ಮೇಲೆ ನಿಲ್ಲಬೇಕು. ಸದ್ಯ ಪೊಲೀಸರೆಲ್ಲ ಗೈಸ್, ಇವಾಗ ಪೊಲೀಸರು ಇದ್ದಿದ್ರೆ ಕಷ್ಟ ಆಗೋದು. ಪೊಲೀಸರು ಇಲ್ಲ ಅನ್ಕೊಂಡಿದ್ದೆ, ಅಲ್ಲೇ ಇದ್ರು ಗೈಸ್, ನಾನು ನೋಡಲಿಲ್ಲ. ಸದ್ಯ ನಾನು ಸೀಟ್ ಬೆಲ್ಟ್ ಬೇರೆ ಹಾಕೊಂಡಿರ್ಲಿಲ್ಲ. ಸದ್ಯ ಗೈಸ್ ಹಂಗೂ ತಪ್ಸ್ಕೊಂಬಂದ್ಬಿಟ್ಟೆ ನೋಡ್ರಿ. ಸೀಟ್ ಬೆಲ್ಟ್ ಹಾಕೊಂಡಿದ್ದೀನಿ ಇವಾಗ ಅವ್ರು ನೋಡಿದ್ಮೇಲೆ. ಸರ್, ನಾನು ಅವ್ರಿಗೆ ನೆಟ್ಟಿಗೆ ಮಕ್ಕನೂ ತೋರಿಸ್ಲಿಲ್ಲ ಗೈಸ್, ನಾನು ಹಂಗೆ ಬಂದ್ಬಿಟ್ಟೆ. ಯಪ್ಪ ದೇವ್ರೇ, ಒಂದು ಸೆಕೆಂಡ್ ಗೈಸ್ ಹಾರ್ಟ್ ಬೀಟೆ ನಿಂತೋಗ್ಬಿಟ್ಟಿತ್ತು. ಯಪ್ಪ, ಸದ್ಯ ಬಚಾವಾಗಿ ಬಂದೆ. ನೆಟ್ಟಿಗೆ ನನ್ನ ಮಕ್ಕ ನೋಡಲಿಲ್ಲ ಗೈಸ್ ಅವರು ಕಾರ್ ಒಳಗೆ. ಇಲ್ಲ ಅಂದಿದ್ರೆ ಸೀಟ್ ಬೆಲ್ಟ್ಗೂ ಮತ್ತು ಅದಕ್ಕೂ ಮತ್ತು ನಾನು ನೋಡಕ್ಕೆ ಸಣ್ಣ ಹುಡುಗ ಬೇರೆ ಥರ ಇದೀನಾ,
ಏನ್ ಸಣ್ಣ ಹುಡುಗ ತರ ಇದೀನ?
ಹಿಡಿದು ಗಿಡ್ದವ್ರು ಅಂತ ನಾನು ಮಕ್ಕ ತೋರಿಸ್ಲಿಲ್ಲ, ಹಂಗೆ ಓಡ್ ಬಂದ್ಬಿಟ್ಟೆ. ಓಡ್ ಬರಲಿಲ್ಲ, ಕಾರಾಗ ಬಂದ್ಬಿಟ್ಟೆ. ಸದ್ಯ ಗೈಸ್ ಈಗ ನೋಡಿ, ಇವಾಗ ಫುಲ್ಲು ಸ್ಟ್ರೇಟ್ ಹೋಗಿ ಲೆಫ್ಟಿಗೆ ತಿರ್ಕೊಂಡು ಹಿಂಗಸ್ ಹೋಗ್ಬೋದು ಮನೆಗೆ. ಅಂದ್ರೆ ನಾನು ಹಿಂಗಸ್ ಹೋಗಲ್ಲ, ಮತ್ತೆ ಇನ್ನೊಂದು ರೌಂಡ್ ಹೊಡಿತೀನಿ ಗಾಡಿನ. ಬರ್ರಿ ಹೋಗೋಣ. ಏನು ಗೊತ್ತಿಲ್ಲ ಗೈಸ್, ಕಾರ್ ಓಡ್ಸೋಕ್ಕೆ ಒಂಥರ ಮಜಾ. ನೋಡ್ರಿ, ಮುಂದೆ ಒಂದು ಕಾರ್ ಹೋಗ್ತಿದೆ.
Can you hear me calling out your name? Let me run to you and escape this place. Stop time, rewind.
ಈಗ ಫುಲ್ಲು ಸ್ಟ್ರೇಟ್ ಹೋಗಿ ನಾವು ಹಿಂಗಸ್ ಹೋಗ್ಬೋದು ಮನೆಗೆ. ತಡ್ರಿ ತೋರಿಸ್ತೀನಿ ನೋಡ್ರಿ, ಈ ರೋಡಿಗೆ ಹೋಗ್ಬೋದು ಮನೆಗೆ. ಅಂದ್ರೂ ಹೋಗಲ್ಲ ನಾನು. ಯಾಕೆ ಹೇಳ್ರಿ, ಹೇಳಿದ್ನಲ್ಲ ಕಾರ್ ಓಡ್ಸೋಕ್ಕೆ ಒಂಥರ ಮಜಾ. ಕಾರಲ್ಲಿ ಕುತ್ಕೊಂಡ್ರೆ ಇಳಿಯೋಕೆ ಮನ್ಸು ಬರಲ್ಲ. ಹಂಗಾಗಿ ಇನ್ನೊಂದು ರೌಂಡ್ ಹೋಗಿ ಬರ್ತೀನಿ. ಇನ್ನೊಂದು ರೌಂಡ್ ಹೋಗಿ ಸೀದಾ ಮನೆ ಹತ್ರ ನಿಲ್ಲಿಸ್ಬೇಕು. ಗೈಸ್ ನಿಜ ವಿಡಿಯೋ ಹಾಕಿದ್ರೆ ಅವ್ರಿಗೆ ಗೊತ್ತಾಗ್ಬಿಡ್ತತೆ, ಓ ಇಷ್ಟು ದಿನ ಹಿಂಗೆ ಮಾಡ್ದೆ ನಾನು ಕಳ್ ನನ್ನ ಮಗ ಅಂತ ಅನ್ಕೊಂಬಿಡ್ತಾರೆ. ಆಮೇಲೆ ಅನ್ಕೊಳದೇ ಅದೇ ಮಾಡ್ತಿರೋದು ನಾನು. ಈಗ ಬನ್ನಿ, ಈಗ ಬಂತಲ್ಲ ರೋಡು, ಈ ರೋಡಲ್ಲಿ ಲೆಫ್ಟಿಗೆ ತಿರ್ಕೊಂಬೇಕೀಗ. ಲೆಫ್ಟಿಗೆ ತಿರ್ಕೊಂಡು ಆಮೇಲೆ ಮತ್ತೆ ಇನ್ನೊಂದ್ಸರಿ ಲೆಫ್ಟಿಗೆ ತಿರ್ಕೊಂಡು ಸೀದಾ ಮನೆಗೆ ಹೋಗೋದು. ನೋಡ್ರಿ, ಇದೇ ಲೆಫ್ಟು.
ಲೆಫ್ಟ್ ತಿರ್ಗ್ಕೊಂಬೇಕು. ಈಗ ಬರೀ ಲೆಫ್ಟ್ ಲೆಫ್ಟ್ ಅನ್ನೋದಾತ್ ಈಗ. ಈಗ ಬನ್ನಿ ಗೈಸ್. ಇವಾಗಲೂ ಪೊಲೀಸರು ನೆನೆಸ್ಕೊಂಬಿಟ್ರೆ ಮೈ ಜುಮ್ ಬರುತ್ತೆ ಗೈಸ್. ನಾನು ಬೇರೆ ಸೀಟ್ ಬೆಲ್ಟ್ ಹಾಕಿದ್ದಿಲ್ಲ, ಏನಿಲ್ಲ. ಸದ್ಯ ಹೆಂಗೂ ಬಚಾವಕ್ಕೆ ಬಂದೆ. ನಾವು ಅಪ್ಪಾಜಿಗೆ ಏನಾದ್ರು ಗೊತ್ತಾಗಿದ್ರೆ ಸರ್ರಾಗಿ ಉಗಿಯೋದು ಮುಖಕ್ಕೆ. ಏನೋ ಕಳ್ ನನ್ನ ಮಗನೇ, ನನಗೆ ಗೊತ್ತಿಲ್ಲಂಗೆ ಕಾರ್ ತಗೊಂಡು ಹೋಗ್ತೀನ ಅಂತ ಅಂದ್ಬಿಡೋದು ಆಮೇಲೆ. ಬನ್ನಿ, ರೋಡು ಮನೆ ಬಂತೀಗ, ಹೋಗೋಣ. ಗೈಸ್, ಇವಾಗ ಲೆಫ್ಟ್ ರೋಡ್ ಬಂತೀಗ. ಗೈಸ್, ಫೈನಲಿ ಮನೆಗೆ ಬಂದೆ, ಅಂದರೆ ಮನೆ ಹತ್ರ ಬಂದೆ ನೋಡ್ರಿ. ಇಲ್ಲಿ ಪಾರ್ಕ್ ಮಾಡೋಣ ಅಂತಂದರೆ ಎರಡು ಬೈಕ್ಗಳು ನಿಲ್ಲಿಸಿದ್ದಾರೆ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಏನು ಮಾಡೋಣ ಗೈಸ್, ಇವಾಗ ಗಾಡಿ ತೆಗಿಬೇಕು. ಈಗ ಗಾಡಿ ತೆಗೆದು ನಿಲ್ಲಿಸ್ಬೇಕು, ಅದು ಲಾಕ್ ಮಾಡಿರ್ತಾರೆ ಗಾಡಿನ. ನೋಡೋಣ ಬನ್ನಿ, ಫಸ್ಟು ಗಾಡಿ ನಿಲ್ಲಿಸಿ ಆಮೇಲೆ ಮುಂದಿನ ನೋಡೋಣ. ಗೈಸ್, ಗಾಡಿ ಲಾಕ್ ಹಾಕಿದಾಗ ಹೋಗು, ತೆಗಿಯಕ್ಕೆ ಬರ್ತಿಲ್ಲ. ನಾನು ನೋಡ್ರೆ ಗಾಡಿಲೇ ನಿಲ್ಲಿಸಿದ್ದೀನಿ, ಸ್ವಲ್ಪ ಬಿಸಿಲೈತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ನಿಲ್ಲಿಸಿ ಗೈಸ್, ಇಲ್ಲೇ ನಿಲ್ಲಿಸಿ ಹೋಗ್ಬೇಕು ಇವಾಗ, ಏನು ಮಾಡೋಕ್ಕಾಗಲ್ಲ. ಬರ್ರಿ, ಫೈನಲಿ ನಿಲ್ಲಿಸಿದೆ, ಪಾರ್ಕ್ ಮಾಡಿದೆ ಗಾಡಿನ. ಬನ್ನಿ, ಫಸ್ಟು ಗ್ಲಾಸು ಎಲ್ಲ ಏರಿಸಿ, ಗ್ಲಾಸ್ ಎಲ್ಲ ಏರಿಸಿ ಮನೆಗೆ ಹೋಗೋಣ. ಗೈಸ್, ಇವಾಗ ಕರೆಕ್ಟಾಗಿ ಪಾರ್ಕ್ ಮಾಡಿದ್ದೀನಿ, ನೋಡ್ತಿರ್ಬೋದು ನೋಡಿರಿ, ಕರೆಕ್ಟಾಗಿ ಪಾರ್ಕ್ ಮಾಡಿದ್ದೀನಿ. ಇವಾಗ ಹೋಗೋಣ ಬನ್ನಿ. ಇವಾಗ ಲಾಕೇ ಮಾಡಿಲ್ಲ ಗೈಸ್ ನಾನು ಹಂಗೆ. ಹಿಂಗೆ ಸೌಂಡ್ ಬಂತಂದ್ರೆ ಲಾಕ್ ಆಗೈತೆ. ಗೈಸ್, ನೋಡಿದ್ರಲ್ಲ, ನಾನು ದಿನ ಸಾಯಂಕಾಲ ನಾನು ಹಿಂಗೆ ಮಾಡೋದು, ಮನೆಗೆ ಯಾರಿಗೂ ಗೊತ್ತಿಲ್ಲ. ಈ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಏನು ಮಾಡೋಕ್ಕಾಗಲ್ಲ, ನನಗೆ ಬೇರೆ ಕಂಟೆಂಟ್ ಸಿಕ್ತಿಲ್ಲ, ಅದಕ್ಕೆ ನೋಡೋಣ ಫಸ್ಟು. ಗೈಸ್, ನಿಮಗೇನಾದ್ರು ಕಾರ್ ಓಡ್ಸೋಕ್ಕೆ ಬರೋಲ್ಲ, ಕಾರ್ ಓಡ್ಸೋದು ಹೆಂಗೆ ಅಂತಂದರೆ ಬೇಕಾದ್ರೆ ಕಮೆಂಟ್ ಮಾಡಿರಿ, ಬೇಕಾದ್ರೆ ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡಿ ನಿಮಗೋಸ್ಕರ ಕಾರ್ ಹೆಂಗೆ ಓಡಿಸೋದು ಸ್ಟೆಪ್ ಬೈ ಸ್ಟೆಪ್ಪು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ನಿಮಗೆ. ನೋಡಿದ್ರಲ್ಲ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಇಲ್ಲ ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.